ಕ್ಷಣಕ್ಕೂ ದಗದಗಿಸ್ತಾ ಇದೆ. ಸರ್ವಿಸ್ ರಸ್ತೆಯಿಂದ ಹೆದ್ದಾರಿಗೆ ನುಗ್ಗಿದ್ದಾರೆ ರೈತರು. ಹತ್ತರಗಿ ಟೋಲ್ ರಸ್ತೆಯ ಬಳಿ ಭಾರೀ ಹೈಡ್ರಾಮಾ ನಡೀತಾ ಇದೆ. ಕಬ್ಬು ಬೆಳೆಗಾರರ ಪ್ರತಿಭಟನೆ ಕ್ಷಣದಿಂದ ಕ್ಷಣಕ್ಕೂ ಕೂಡ ತೀವ್ರಗೊಳ್ತಾ ಇದೆ. ಸಾವಿರಾರು ರೈತರು ಬೀದಿಗಿಳಿದಿದ್ದಾರೆ. ಬೀದಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆದ್ದಾರಿಗಿಳಿದಿದ್ದಾರೆ. ಹೆದ್ದಾರಿಗಿಳಿದು ಹೆದ್ದಾರಿಯನ್ನ ಬಂದ್ ಮಾಡಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹತ್ತರಗಿ ಟೋಲ್ ಬಳಿ ಭಾರೀ ಹೈಡ್ರಾಮಾ ನಡೀತಾ ಇದೆ. ಜೊತೆಗೆ ನೋಡಿ, ಈ ಸಂದರ್ಭದಲ್ಲಿ ನಾವು ಇನ್ನೂ ಹಸಿರು ಶಾಲ್ಗಳ ಮಧ್ಯೆ ಸ್ವಾಮೀಜಿಗಳು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಕೆಲವಷ್ಟು ಮಠದ ಸ್ವಾಮೀಜಿಗಳು ಕೂಡ ರೈತರ ಹೋರಾಟಕ್ಕೆ ಬೆಂಬಲವನ್ನ, ನೈತಿಕ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ರೈತರಿಗೆ ಜಯವಾಗಬೇಕು. ಯಾಕಂತ ಹೇಳಿದ್ರೆ ರೈತರಿಂದಲೇ ನಾಡು ಅಂತ ಹೇಳಿಕೊಳ್ತೀವಿ, ರೈತರಿಂದಲೇ ಆದಾಯ ಅಂತ ಹೇಳ್ಕೊಳ್ತೀವಿ. ಬಟ್ ರೈತರಿಗೆ ಯಾವುದೇ ರೀತಿಯ ಸಮಸ್ಯೆ ಆದಾಗ ಪ್ರತಿಯೊಬ್ಬರು ಕೂಡ ಜೊತೆಗೆ ನಿಲ್ಲಬೇಕಾದಂಥ ಧರ್ಮ ಅದು. ಹೀಗಾಗಿ ಅನೇಕ ಸ್ವಾಮೀಜಿಗಳು ಕೂಡ ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಸುತ್ತಲೂ ಕೂಡ ಈಗ ಪೊಲೀಸರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆರಂಭದಲ್ಲಿ ಇಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರೈತರು ಸೇರ್ತಾರೆ ಎನ್ನುವ ಸುಳಿವು ಅಥವಾ ಆ ಇಂಟ್ ರಿಪೋರ್ಟ್ ಅವ್ರಿಗಿರ್ಲಿಲ್ಲ ಅಂತ ಕಾಣಿಸುತ್ತೆ ಪೊಲೀಸರಿಗೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಂಡ ನಂತರದಲ್ಲಿ ಪೊಲೀಸರನ್ನ ತತ್ಕ್ಷಣ ನಿಯೋಜನೆ ಮಾಡಲಾಗಿದೆ. ಅಲ್ಲಿ ರಿಸರ್ವ್ ಪೊಲೀಸರು ಇದ್ದಾರೆ. ಅಲ್ಲಿರುವಂಥ ಎಲ್ಲ ಠಾಣೆಗಳ ಪೊಲೀಸರನ್ನು ಕೂಡ ಇಲ್ಲಿಗೆ ನಿಯೋಜನೆ ಮಾಡಿದ್ದಾರೆ. ಅದರ ಮೂಲಕ ರೈತರ ಪ್ರತಿಭಟನೆಯನ್ನ ತಹಬದಿಗೆ ತರುವಂಥ ಬಹಳ ದೊಡ್ಡ ಹರಸಾಹಸ ಪೊಲೀಸರು ಮಾಡ್ತಾ ಇದ್ದಾರೆ. ಈಗ ಪೊಲೀಸರ ಸಂಖ್ಯೆ ಹೆಚ್ಚಳವಾದಂತೆ ಗೋಚರವಾಗ್ತಾ ಇದೆ. ಈ ಹಿಂದೆ ರೈತರ ಸಂಖ್ಯೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿದ್ದಾಗ ಕೆಲವೇ ಕೆಲವು ಪೊಲೀಸ್ ಪೇದೆಗಳು, ಪೊಲೀಸ್ ಅಧಿಕಾರಿಗಳಲ್ಲಿದ್ದರು. ಹಾಗೆ ಯಾವುದೇ ರೀತಿಯ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅಸಹಾಯಕರಾಗಿ ನಿಸ್ಸಹಾಯಕರಾಗಿ ನಿಂತ್ಕೊಂಡಿದ್ರು. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಬಂದಿದ್ದಾರೆ. ಒನ್ ಸೈಡ್ ನೋಡ್ತಾ ಇದ್ದೀರಿ, ಒಂದು ಬದಿಯ ರಸ್ತೆಯ ಸಾಗಾಟ ಅಥವಾ ರಸ್ತೆಯಲ್ಲಿ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ. ರಸ್ತೆಯನ್ನು ಸಂಚಾರಕ್ಕೆ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ಪೊಲೀಸರು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಸಫಲವಾದಂತೆ ಕಾಣಿಸ್ತಾ ಇದೆ. ಎರಡು ಕಡೆಗಳಲ್ಲೂ ಕೂಡ ರಸ್ತೆ ಬಂದಾಗಿತ್ತು. ಈಗ ಒಂದು ಬದಿಯ ರಸ್ತೆಯನ್ನ ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡುವಂಥ ಪ್ರಯತ್ನವನ್ನ ಪೊಲೀಸರು ಮಾಡಿದ್ದಾರೆ.